ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ರೆಸಿಪಿ ತೊಗೊಂಡು ಬಂದೇನಿ. ಅದೇನಂದ್ರೆ ಹುಳಿ, ಕುಂಬಳಕಾಯಿ ಹುಳಿ. ಮಠದೊಳಗೆ ಹೆಂಗೆ ಮಾಡ್ತಾರಲ್ರಿ ಆ ಟೈಪ್ ಹುಳಿ ಮಾಡ್ಲಿಕ್ಕೆ ಟ್ರೈ ಮಾಡೇನಿ. ಹಾಗೆ ಆಗಿತ್ತು ರೀ, ಭಾಳ ಸೂಪರ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅಲ್ಲೇ ಬೆಲ್ ಬರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಈಗ ನೋಡ್ರಿ, ಅನ್ನ ಮತ್ತು ಹುಳಿ ಮಾಡಿದ್ದೆ ಅಂತಂದೆಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಸೂಪರಾಗಿರ್ತದೆ ರೀ ಕುಂಬಳಕಾಯಿ ಹುಳಿ ಅನ್ನ. ಹೆಂಗೆ ಮಾಡೇನಿ ಅಂತ ತೋರಿಸ್ತೀನಿ ಬರ್ರಿ. ಈಗ ಕುಂಬಳಕಾಯಿ ತೊಗೊಂಡು ಎಳೆದಿತ್ತು ರೀ, ಅದು ಭಾಳ ಬಲ್ತಿದ್ದಿರಲಿಲ್ಲ, ಹಾಗಾಗಿ ನಾ ಅದ್ರ ಸಿಪ್ಪಿ ಕೂಡ ಹುಳಿಗೆ ಯೂಸ್ ಮಾಡ್ಕೋತೇನೆ. ಈಗ ಇದ್ರದ್ದು ಬೀಜ ಮತ್ತು ತಿರುಳು ಏನದಲ್ಲ, ಆ ಮೇಲಿನ ಭಾಗ ಅದಲ್ಲ, ಅದನ್ನು ಕಟ್ ಮಾಡಿ ತೆಗೆದು ಬಿಡೋಣಂತ. ಬೀಜ ಒಣಗಿಸಿಟ್ಕೊಂಡು ಆಮೇಲೆ ತಿನ್ಬೋದು, ತಿಳಲು ಚಲ್ ಬಿಡೋದು. ಈಗ ನೋಡ್ರಿ, ಕುಂಬಳಕಾಯ್ದು ಹೋಳು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಮಠದೊಳಗೆ ಹೆಂಗೆ ದೊಡ್ಡ ದೊಡ್ಡ ಹೋಳು ಮಾಡ್ತಾರಲ್ರಿ, ಹಂಗೆ ಮಾಡೇನ್ರಿ ನಾನು. ನಿಮಗೆ ಮಠದ ಹುಳಿ ಅಂತ ತೋರ್ಸೇನಂದ್ರೆ ಅದ ಪ್ರೊಸೀಜರ್ನಾಗ ಮಾಡಿ ತೋರ್ಸೋದು ಇವತ್ತು ನಿಮಗೆ. ಈಗ ನೋಡ್ರಿ, ಬ್ಯಾಳಿ ಬೇಯಿಸಿಟ್ಕೊಂಡೇನಿ. ಅಂದ್ರೆ ಎರಡು ಬಟ್ಲ ತೊಗರಿ ಬ್ಯಾಳಿ ತೊಗೊಂಡೇನಿ, ಒಂದು ಬಟ್ಲ ಅರ್ಧ ಬಟ್ಲ ಹೆಸರು ಬ್ಯಾಳಿ ಬೇಯಿಸಿ ಇಟ್ಕೊಂಡೇನಿ. ಚೆಂದಾಗಿ ಎರಡರಿಂದ ಮೂರು ಸಲ ತೊಳೆದು ಒಂದಕ್ಕೆ ಎರಡು ನೀರು ಹಂಗೆ ಈಗ ಮೂರು ಮೂರುವರೆ ಗ್ಲಾಸಷ್ಟು ನೀರು ಹಾಕಿ ಮೂರಿಂದ ನಾಲ್ಕು ವಿಸಲ್ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಡೆ. ಆರಿದ ಮೇಲೆ ನೋಡ್ರಿ ಹೆಂಗೆ ಗಟಾಯಿಸಿ ರೆಡಿ ಮಾಡಿ ಇಟ್ಕೊಂಡೇನಿ. ಏಕ್ರಸ ಆಗ್ಬೇಕದು ಬೇಳೆ ಮತ್ತು ನೀರು. ಇಲ್ಲೊಂದು ಪ್ಯಾನ್ ಕಾಯ್ಲಿಕ್ಕೆ ಇಟ್ಟೇನಿ, ದೊಡ್ಡ ಪ್ಯಾನೇ ತೊಗೊಂಡೇನಿ. ಅದ್ರ ಒಳಗೆ ಒಗ್ಗರಣೆ ಆಲ್ರೆಡಿ ನನ್ನ ಹತ್ರ ಇತ್ತಲ್ಲ, ಅದನ್ನು ಹಾಕಿ ಈ ಕುಂಬಳ ಹೋಳು ಏನವಲ್ಲ ಅವನ್ನು ಹಾಕಿ ಕೈ ಆಡಿಸೋಣಂತ. ನೀವು ಯಾವುದೇ ಹುಳಿ ಮಾಡಿರಿ, ಒಗ್ಗರಣೆ ಒಳಗೆ ಏನು ಹೋಳು ತಾಳ್ತದಲ್ಲ ಆ ಟೇಸ್ಟಿಗೂ ನೀವು ಕುಕ್ಕರ್ನಾಗಿಟ್ಟು ಬೇಯಿಸ್ದಾಗ ಏನು ಟೇಸ್ಟ್ ಬರ್ತದಲ್ಲ ನೋಡ್ರಿ, ಡಿಫ್ರೆನ್ಸ್ ನೋಡ್ರಿ ಗೊತ್ತಾಗ್ತದೆ. ಇದು ಟೇಸ್ಟ್ ಚೆನ್ನಾಗಿರ್ತದೆ, ಹೆಚ್ಚಿಗೆ ಎನ್ಹ್ಯಾನ್ಸ್ ಮಾಡ್ತದೆ ಇದು. ಈಗ ಅದನ್ನು ಬೇಯಲಿಕ್ಕಂತೂ ಇಟ್ಬಿಡೋಣ ಆ ಕಡೆ. ಇಲ್ಲೊಂದು ಪ್ಯಾನ್ ತೊಗೊಂಡೇನಿ, ಅದನ್ನು ಕಾಯ್ಲಿಕ್ಕಿಟ್ಟು ಎರಡು ಚಮಚ ಹವೀಜ, ಎರಡು ಚಮಚ ಜೀರಿಗೆ, ಆಮೇಲೆ ಅದ್ರೊಳಗೆ ಒಂದು ಚಮಚ ಮೆಂತೆ. ಈಗ ಮೆಂತೆ ಹಾಕ್ತೇನೆ ನೋಡ್ರಿ ನಾನು, ಒಂದು ಚಮಚ ಮೆಂತೆ ತೊಗೊಂಡೇನಿ. ಅಂದ್ರೆ ಇದಕ್ಕೆ ತಾಜಾ ಮಸಾಲೆ ಮಾಡ್ಕೊಳ್ಳೋಣ ಅಂತ. ಯಾವಾಗಲೂ ನನ್ನ ಹತ್ರ ಮಸಾಲೆ ಪುಡಿ ಇರ್ತದ ಅಂತ ಹೇಳ್ತಿರ್ತೇನಲ್ಲ ನಿಮಗೆ, ಕೆಲವೊಬ್ರಿಗೆ ಹತ್ರ ಇರಂಗಿಲ್ಲ, ಅವ್ರು ಹೆಂಗೆ ಮಾಡ್ಬೋದು ಇದನ್ನು ಅಂತ ಹೇಳಿಕತ್ತೇನೆ ಮಠದ ಹುಳಿನ. ಈಗ ನೋಡ್ರಿ, ಒಂದು ಹತ್ತರಿಂದ ಹನ್ನೆರಡು ಕಾಳು ಅಥವಾ ಹದಿನೈದು ಕಾಳು ಮೆಣಸು ತೊಗೊಂಡೇನಿ ರೀ. ಎರಡು ಚಮಚ ಹವೀಜ, ಎರಡು ಚಮಚ ಜೀರಿಗೆ, ಒಂದು ಚಮಚ ಮೆಂತೆ, ಹತ್ತರಿಂದ ಹದಿನೈದು ಮೆಣಸು ತೊಗೊಂಡು ಇದನ್ನು ಮೊದಲು ಹುರಿಯೋಣಂತ. ಸಣ್ಣ ಉರಿ ಒಳಗಿಟ್ಟೆ ಹುರಿಬೇಕ್ರಿ, ಜೋರು ಇಡ್ಲಿಕ್ಕೆ ಹೋಗ್ಬೇಡ್ರಿ. ಬಾಜುಕ ಅದು ಏನು ಪಾತ್ರೆ ಇತ್ತಲ್ರಿ ಪ್ಯಾನ್, ಅದ್ರ ಒಳಗೆ ಹೋಳು ತಾಳಸ್ಲಿಕ್ಕೆ ಇಟ್ಬಿಟ್ಟೇನಿ ಸಣ್ಣ ಉರಿ ಒಳಗೆ. ಈಗ ಇದ್ರಾಗ ಏನು ಮಾಡಿದೆ ನಾನು, ಅಕ್ಕಿ ಹಾಕಿದೆ ರೀ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು. ಈಗ ನೀವೇನು ಪ್ರಮಾಣ ಎಲ್ಲ ತೊಗೊಂಡಿಲ್ಲ ಅದ್ರಲ್ಲೇನ ಅಕ್ಕಿ ಹಾಕಿದೆ. ಆಮೇಲೆ ಈಗ ಕರಿಬೇವು ಹಾಕಿದೆ, ಕರಿಬೇವು ಇತ್ತು ನನ್ನ ಹತ್ರ ಅಂತ. ಸಣ್ಣ ಉರಿ ಒಳಗೆ ಹುರಿತಾ ಇರ್ಬೇಕು ಇದನ್ನು. ಒಂದಾದ್ಮೇಲೆ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹೋಗ್ತೀನಿ ನಾನು. ಈಗ ನೋಡಿರಿ, ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕಿದೆ, ನಾಲ್ಕರಿಂದ ಐದು ಒಣ ಮೆಣಸಿನ್ಕಾಯಿ ಹಾಕೀನಿ. ಖಾರವರಿವು ಭಾಳ ಒಣ ಮೆಣಸಿನ್ಕಾಯಿ, ಹಾಗಾಗಿ ಈಗ ಇದನ್ನು ಹಾಕೀನಿ. ಇದು ಹುರಿಯೋ ಮುಂದೆ ಒಂಚೂರು ಎಣ್ಣೆ ಹಾಕೇನ್ರಿ.
ಹಾಕಿ ಇದನ್ನು ಹುರಿಬಿಡೋಣ. ಯಾಕಂದ್ರೆ ಒಣಮೆಣ್ಸಿನ್ಕಾಯ್ದು ಘಾಟ ಬರ್ತದೆ ನಾವು ಹುರಿಲಿಕತ್ರ, ಹಾಗಾಗಿ ಒಂಚೂರು ಎಣ್ಣೆ ಹಾಕಿ ಹುರಿಲಿಕತ್ತೇನೆ ಇದನ್ನು. ಈಗ ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಬಿಟ್ಟೇನೆ. ಈಗ ನಾವು ರುಬ್ಬಿದ ಮಸಾಲೆ ಮಾಡ್ಕೊಂಡು ಮಾಡ್ಲಿಕತ್ತೀವಿ ಅಂದಮೇಲೆ ಇದ್ರಾಗ ಹಸಿ ಕೊಬ್ಬರಿನೂ ಒಂದು ಸ್ವಲ್ಪ ಹಾಕೇನಿ, ಮ್ಯಾಲೂ ಆಮೇಲೂ ಹಾಕ್ತೇನೆ. ಇದಕ್ಕೆ ಕೊತ್ತಂಬರಿ ಕೂಡ ಒಂದು ಸ್ವಲ್ಪ ಹಾಕ್ಲಿಕತ್ತೇನೆ. ಇದನ್ನು ಸಣ್ಣ ಉರಿ ಒಳಗಿಟ್ಟೆ ಹುರಿಬೇಕ್ರಿ, ಜೋರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನೀವು ಈ ಮಸಾಲೆ ರೆಡಿ ಮಾಡಿಟ್ಕೊಂಡು ನೀವು ಎರಡು ಮೂರು ದಿವಸ ಬಿಟ್ಟು ಅಥವಾ ಒಂದು ವಾರ ಬಿಟ್ಟು ನೀವೇನಾದರೂ ಹುಳಿ ಮಾಡ್ಬೇಕಂದ್ರೆ ಹಸಿ ಕೊಬ್ಬರಿ, ಕೊತ್ತಂಬರಿ ಈ ಹಸಿ ಪದಾರ್ಥಗಳನ್ನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಡ್ರೈ ಐಟಮ್ಸ್ ಅಷ್ಟೇ ಎಣ್ಣೆ ಒಳಗೆ ತಾಳಿಸಿ ಪೌಡರ್ ಮಾಡಿ ಇಟ್ಕೊಂಡ್ಬಿಡ್ಬೋದು ಅದನ್ನು. ಈಗ ಇದಕ್ಕೆ ದಾಲ್ಚಿನ್ನಿ ಹಾಕ್ಬೇಡ್ರಿ, ಹಾಕ್ಬೇಕ್ರಿ ಎರಡರಿಂದ ಮೂರು ಸ್ಟಿಕ್. ಆದ್ರೆ ನನ್ನ ಹತ್ರ ಪೌಡರ್ ಇರ್ತದೆ, ದಾಲ್ಚಿನ್ನಿ ನಾನು ಇಡೀ ಇಟ್ಕೊಳ್ಳೋಂಗೆ ಇಲ್ಲ, ಹಾಗಾಗಿ ಪೌಡರೇ ಒಂದು ಸ್ವಲ್ಪ ಹಾಕಿದ್ದೀನಿ. ಏನೇ ಪಲಾವ್ ಇದು ಮಾಡಿದ್ರು ದಾಲ್ಚಿನ್ನಿ ಪೌಡರೇ ಹಾಕ್ಬಿಟ್ಟಿರ್ತೇನೆ ನಾನು. ಇಡೀ ಹಾಕಿದ್ರೆ ಏನಾಗ್ತದೆ ರೀ, ಪಲಾವ್ ಆದಮೇಲೆ ಅದನ್ನು ತೆಗೆದು ಚೆಲ್ಬಿಡ್ತೀವಿ. ಅದಕ್ಕಿಂತ ಈ ರೀತಿ ಪೌಡರ್ ಹಾಕ್ಬಿಟ್ರೆ ಅಟ್ಲೀಸ್ಟ್ ಹೋಗ್ತದೆ ಅದು ಹೊಟ್ಟೆ ಒಳಗೆ ಅಂಥೇಳಿ ನಾನು ಈ ರೀತಿ ಮಾಡಿರ್ತೀನಿ. ಈಗ ಇದನ್ನು ನೋಡಿರಿ ಚೆಂದಾಗಿ ಸಣ್ಣ ಉರಿ ಒಳಗೆ ತಾಳಿಸ್ಲಿಕತ್ತೀನಿ. ಅಲ್ಲಿ ಬಾಜುಕ ಕುಂಬಳ ಹೋಳು ಅವು ತಾಳ್ಲಿಕತ್ತಾವ. ಈಗ ನೋಡಿರಿ ನನಗೆ ಲಘು ಆಗಬೇಕಾಗಿತ್ತಲ್ಲ, ಯಾಕಂದ್ರೆ ಆಗ್ಬಿಡ್ತದೆ ಅದು ಕುಂಬಳ ಹೋಳು ಒಗ್ಗರಣೆ ಒಳಗೆ ತಾಳಸ್ಲಿಕ್ಕೆ ಇಟ್ಬಿಟ್ಟೇನಲ್ಲ, ಅವು ಆಗ್ತಾವೆ ಈಗ. ಹಾಗಾಗಿ ನಾ ಏನು ಮಾಡ್ತೇವೆ, ಒಂದು ನಾಲ್ಕು ನೀರು ಹಾಕಿದೆ, ಗ್ಯಾಸ್ ಆಫ್ ಮಾಡಿಬಿಟ್ಟೇನಿ. ಗ್ಯಾಸ್ ಆಫ್ ಮಾಡಿ ನೀರು ಹಾಕಿ ಇನ್ನೊಂದು ಎರಡು ನಿಮಿಷ ಈ ರೀತಿ ಕೈಯಾಡಿಸಿದೆ. ಅಂದ್ರೆ ಏನಾಗ್ತದೆ, ಲಘು ಆರ್ತದ ಅಂಥೇಳಿ. ನೋಡಿರಿ ಇಷ್ಟೆಲ್ಲ ಮಾಡಿ ಇದೇನು ಕಡಾಯಿ ಇತ್ತಲ್ಲ ಆ ಕಡೆಯಿಂದ ಈ ಕಡೆ ಇಟ್ಟರು ನಿಮಗೆ ತೋರಿಸ್ಲಿಕತ್ತೇನೆ ನೋಡ್ರಿ ಎಂಥ ಮಸ್ತ್ ಆಗ್ಯಾವಂತ. ಎಣ್ಣೆ ಒಳಗೆ ತಾಳಿದ್ರೆ ಯಾವುದೇ ಪಲ್ಯ ಆತ್ರಿ, ಭಾರಿ ಟೇಸ್ಟಿ ಆಗ್ತದೆ. ಈಗ ಇದಕ್ಕೆ ಬೇಳೆ ಹಾಕ್ಬಿಡೋಣಂತ. ಅರ್ಧದಕ್ಕಿಂತ ಸ್ವಲ್ಪ ಕಮ್ಮಿ ಬೆಂದಿತ್ತಿದೆ, ಹಾಗಾಗಿ ಇದಕ್ಕೆ ನಾನು ಬೇಳೆ ಹಾಕ್ಬಿಟ್ಟೇನೆ. ಈಗೇನು ಬೆಂದಿತ್ತಲ್ಲ ಆ ಬೇಳೆ ಹಾಕಿ ಇದನ್ನು ಚೆನ್ನಾಗಿ ಕೈ ಆಡ್ಸೋಣಂತ ಒಂದ್ಸಲ. ಈಗೇನು ಅದು ಮಸಾಲೆ ತಾಳ್ಸಿದ್ನಲ್ರಿ, ಅದಕ್ಕೆ ನಾನು ಹುಣಸೆಹಣ್ಣು ಹಾಕ್ತೀನಿ. ಎಷ್ಟಂದ್ರೆ ಒಂದು ಎಂಟರಿಂದ ಏಳರಿಂದ ಎಂಟು ಎಳೆ ಎಸಳು ಇರಬೇಕು ಹುಣಸೆಹಣ್ಣಿಂದ, ಅದನ್ನು ಹಾಕ್ಲಿಕತ್ತೇನೆ. ಆಮೇಲೆ ನೀರಂತೂ ಹಾಕಿದ್ದೆ. ಹಾಕಿ ಫುಲ್ ನೈಸ್ ರುಬ್ಬಿ ಇಟ್ಕೋಬೇಕ್ರಿ. ಇದಿಷ್ಟನ್ನು ನಾವು ಹುಳಿಗೆ ಹಾಕಂಗಿಲ್ಲ, ಕನ್ಸಿಸ್ಟೆನ್ಸಿ ನೋಡ್ಕೋಬೇಕ್ರಿ. ಮಸಾಲೆ ಎಷ್ಟು ಬೇಕಾಗ್ತದಂತ ಅಷ್ಟೇ ಹಾಕ್ಕೊಂಡ್ರಿ, ಉಳ್ದಿದ್ದನ್ನು ನೀವು ತೆಗೆದಿಟ್ಕೊಂಡು ಮುಂದೆ ಮತ್ತೆ ಇನ್ನೊಮ್ಮೆ ಹುಳಿ ಮಾಡಿದಾಗ ಹಾಕ್ರಿ ನೀವು. ಈಗ ಅಷ್ಟು ಮಿಕ್ಸಿಗೆ ಹಾಕೀನಿ ಅಂತ ಅಷ್ಟು ಇದಕ್ಕೆ ಹುಳಿಗೆ ಹಾಕ್ಬೇಕಂತ ಇರಂಗಿಲ್ಲ. ನಾ ಮುಕ್ಕಾಲು ಭಾಗ ಹಾಕೀನಿ, ಇನ್ನೊಂದು ಕಾಲು ಭಾಗ ತೆಗೆದಿಟ್ಟೀನಿ ಅದನ್ನು. ಈಗ ಹಾಕಿ ಕನ್ಸಿಸ್ಟೆನ್ಸಿ ನೋಡಿರಿ, ನಮಗೆ ಎಷ್ಟು ನೀರು ಬೇಕು ನೋಡಿ ನೀರು ಹಾಕೋಣಂತ. ಇದಕ್ಕೆ ಹುಣಸೆಹಣ್ಣು ಆಲ್ರೆಡಿ ಹಾಕ್ಬಿಟ್ಟೆ ನಾನು ಇದ್ರಾಗ, ಹಾಗಾಗಿ ಮತ್ತೆ ಹುಣಸೆಹಣ್ಣು ನೀರು ಹಾಕ್ತೀವಪ್ಪ ಅನ್ನೋಂಗಿಲ್ಲ. ಹಾಗಾಗಿ ಚೆಂದಾಗಿ ಈಗ ನೀರು ಹಾಕ್ಬೇಕು. ಆಮೇಲೆ ಇದೊಂದು ಸ್ವಲ್ಪ ನೀರು ಇರ್ಬೇಕು ರೀ, ಕುದ್ದು ಕುದ್ದು ಗಟ್ಟಿ ಆಗ್ತದೆ ಇದು. ಕುದಿಯೋದು ಭಾಳ ಇಂಪಾರ್ಟೆಂಟ್ ಅದ ರೀ ಇದ್ರೊಳಗೆ ಹುಳಿದು. ಮಠದೊಳಗೆ ನೋಡಿರಿಲ್ರಿ, ದೊಡ್ಡ ದೊಡ್ಡ ಪಾತ್ರೆ ಇಟ್ಟಿರ್ತಾರೆ, ಅದ್ರೊಳಗೆ ಹುಳಿ ಮಾಡ್ಲಿಕ್ಕೆ ಹೆಂಗೆ ಕುದೀತಿರ್ತದ ಅದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ.
ಉಪ್ಪು ಹಾಕೀನಿ. ಆಮೇಲೆ ಬೆಲ್ಲ ಹಾಕಿದೆ. ಬೆಲ್ಲ ಭಾಳ ಹಾಕ್ಲಿಕ್ಕೆ ಹೋಗ್ಬಾರ್ದು ರೀ, ಹುಣಸೆ ಹಣ್ಣಷ್ಟು ಬೆಲ್ಲ ಹಾಕಬೇಡ್ರಿ, ಅದ್ರ ಅರ್ಧಕ್ಕಿಂತ ಕಮ್ಮಿ ಹಾಕ್ರಿ. ಯಾಕಂದ್ರೆ ಇದು ಸಿಹಿ ಗುಂಬಳಕಾಯಿ, ಅದರೊಳಗೂ ಸ್ವೀಟಿನ ಅಂಶ ಇರ್ತದೆ. ಬೆಲ್ಲ ಬೇಕಾದ್ರೆ ಬಿಡ್ಬೋದು, ಆದ್ರೆ ಟೇಸ್ಟ್ ಬರ್ಬೇಕಂದ್ರೆ ಒಂಚೂರು ಹಾಕ್ಬೇಕಂತ ಹಾಕೇನಷ್ಟೇ ನಾನು. ಆಮೇಲೆ ಹಸಿ ಕೊಬ್ಬರಿ ಹಾಕಿದೆ, ಕೊತ್ತಂಬರಿ ಆಮೇಲೆ ಹಾಕೋಣಂತ ಹಿಂಗೆ ಹಾಕೊಂಡ್ರಿ. ಆಮೇಲೆ ಏನಿರ್ತದೆ ರೀ ಇದಕ್ಕೆ, ನಮ್ಮ ಅತ್ತೆಯವರೆಲ್ಲ ಏನು ಮಾಡ್ತಿದ್ರು, ಕಲ್ಲು ಹಿಂಗೆ ಅಥವಾ ಮೇಣದ ಹಿಂಗೆ ಇರ್ತದಲ್ಲ ಅದನ್ನು ಹಾಕ್ತಿದ್ರು. ಅದು ಸ್ವಲ್ಪ ನೀವು ಹಾಕ್ರಿ, ಮಸ್ತ್ ಘಮ ಘಮ ವಾಸನೆ ಬರ್ತಿತ್ತು. ಈಗ ಅದಿರಂಗಿಲ್ಲಲ್ಲ, ನಮ್ಮ ಹತ್ರ ಪೌಡರ್ ಹಿಂಗಿರ್ತದೆ, ಹಾಗಾಗಿ ನಾ ಮೇಲೆ ಮೇಲೆ ಹಾಕಬೇಕಾಗ್ತದೆ. ಒಗ್ಗರಣೆ ಒಳಗೂ ಹಾಕ್ತೀನಿ, ಆಮೇಲೆ ಈ ರೀತಿ ಹುಳಿ ಮಾಡೋ ಮುಂದೆ ಹಾಕ್ತೀನಿ. ಈಗ ಒಂಚೂರು ಇಂಗು ಹಾಕೇನಿ. ಕುದಿಬೇಕು ನೋಡ್ರಿ, ಇದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚಂದ ಕುದಿಬೇಕು. ಕುದಿಲಿಕ್ಕೆ ಬಿಟ್ಬಿಟ್ಟೀನಿ. ಈಗ ಬೆಂದದ ಇಲ್ಲೋ ಅಂತ ಚೆಕ್ ಮಾಡ್ಲಿಕತ್ತೀನಿ. ಎಳೆದಿತ್ತಲ್ಲ ಇದು ಕುಂಬಳ ಹೋಳ, ಹಾಗಾಗಿ ನೋಡ್ರಿ ಬೆಂದದ. ಈಗ ಚಲೋ ಬಂದದ. ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದೀಲಿ ಅಂಥೇಳಿ ನಾ ಏನು ಮಾಡಿದೆ, ಯಾಕಂದ್ರೆ ಏನೇ ಬೆಂದದಂದ್ರೂ ಮಸಾಲೆ ಹಾಕಿದ ಮೇಲೆ ಇನ್ನೂ ಬೇಯಬೇಕು ಅನ್ನೋದಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಬಿಟ್ಟೇನಿ, ಇದನ್ನು ಮುಚ್ಚಿಟ್ಬಿಟ್ಟೇನಿ. ಆಮೇಲೆ ಒಮ್ಮೆಗ್ಲೇ ಹಿಂಗೆ ಲಿಡ್ ತೆಗಿತೀವಲ್ರಿ ಗ್ಲಾಸಿಂದ, ಆ ನೀರು ಇದು ಮಾಡಬೇಡ್ರಿ, ಇದ್ರೊಳಗೆ ಬೀಳಿ ಪಾತ್ರೆ ಒಳಗೆ. ಅವಾಗ ಏನಾಗ್ತದ, ಅದ್ರದ್ದೇ ಭಾಪ್ ಇರ್ತದಲ್ಲ, ಸೊ ಅದ್ರದ್ದೇ ಅಂಶ ಇರ್ತದೆ. ಈಗ ನೋಡ್ರಿ ಮಸ್ತ್ ಕುದ್ದದ, ಈಗ ಆಗ್ಯದ. ಗ್ಯಾಸ್ ಆಫ್ ಮಾಡಿಬಿಟ್ಟೀನಿ. ಇದಕ್ಕೆ ಇನ್ನೊಂಚೂರು ಕೊತ್ತಂಬರಿ ಕೊಬ್ಬರಿ ಹಾಕಿ ಒಗ್ಗರಣೆ ಕೊಡೋಣ್ರಿ ಮ್ಯಾಲೆ ಇದಕ್ಕೆ. ನೋಡ್ರಿ ಹೆಂಗಾಗ್ಯದಂತ ಹುಳಿ ಮಸ್ತಾಗಿತ್ತು. ಅದಕ್ಕೆ ಮ್ಯಾಲೆ ಈ ರೀತಿ ಒಗ್ಗರಣೆ ಕೊಟ್ವಲ್ಲ, ನಾನು ನಿಮಗೆ ಮಠದ ಹುಳಿ ಮಠದ ಹುಳಿ ಅನ್ಲಿಕತ್ತೀನಿ. ಮತ್ತು ಅವ್ರು ಹೆಂಗೆ ಟೇಸ್ಟ್ ಬಂದಿರ್ತದೆ ಅದ ಬರ್ಬೇಕಂದ್ರೆ ಮ್ಯಾಲೆ ಮತ್ತೆ ಒಂಚೂರು ಒಗ್ಗರಣೆ ಕೊಡ್ಬೇಕಂತ ಒಣ ಮೆಣ್ಸಿನ್ಕಾಯ್ದು ಒಗ್ಗರಣೆ ಕೊಟ್ಟೇನಿ. ಅದಕ್ಕೂ ಇಂಗು ಜೀರಿಗೆ ಎಲ್ಲ ಹಾಕಿ ಈಗ ನೋಡಿರಿ ಫಸ್ಟ್ ಅನ್ನ ಹಾಕಿ ಅದ್ರ ಮೇಲೆ ಹುಳಿ ಹಾಕಿ ನಿಮಗೆ ಕೊಟ್ಟರೆ ಎಷ್ಟು ಮಸ್ತಾಗ್ಯದ ರೀ. ನೋಡಿದ್ದು ಕೂಳೆ ಕಲಿಸ್ಕೊಂಡು ತಿನ್ಬೇಕು ಅನ್ನಿಸ್ತದ ನೋಡ್ರಿ ಈಗ. ಆ ತಡ್ರಿ ತಡ್ರಿ ಒಂದೇ ನಿಮಿಷ ತಡ್ರಿ, ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೋಣಂತ.
ಅಂದ್ರೆ ಘಮ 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 ಅಂಥೇಳಿ ಮಠದ ಹುಳಿ ಸೂಪರ್ ಆಗ್ತದೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಂದಿರ್ತದಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಕಮೆಂಟ್ ಮಾಡಿದವರಿಗೆಲ್ಲ ತುಂಬ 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 ಧನ್ಯವಾದಗಳು. ಇದೇ ನನಗೆ ಸ್ಫೂರ್ತಿ ಕೊಡ್ತದೆ. ಈಗ ನೋಡಿರಿ, ನಾನು ನಿಮಗೆ ಮೊದಲೇ ಹೇಳಿಬಿಟ್ಟಿದ್ದೆ ಏನೇನು ಹಾಕೇನಿ ಅಂಥೇಳಿ ತಟ್ಟಿ ಒಳಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಈ ವಿಡಿಯೋ. ಈಗೇನಾತಂದ್ರೆ ಹುಳಿ ಮಾಡಿದಾಗ ಅದ ಮೇನ್ ಇರ್ತದೆ ರೀ, ಅದ ಊಟದೊಳಗೆ ಮೇನ್ ರೋಲ್ ತೊಗೋತದ. ಹಿಂಗಾಗಿ ನಾ ಪಲ್ಯ ಮಾಡಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಗೊಜ್ಜಿ ಕೋಸಂಬರಿ ಮಾಡಿಬಿಟ್ಟೆ. ಚಪಾತಿ ಅಂತೂ ಬೇಕಾಗ್ತಿರ್ತದೆ, ಹಂಗಾಗಿ ಚಪಾತಿ ಮಾಡಿದೆ, ಗಜ್ಜರಿ ಕೋಸಂಬರಿ ಮಾಡಿಬಿಟ್ಟೆ. ಅನ್ನ ಹುಳಿನ ಮೇನ್ ಇರ್ತದೆ ರೀ, ಆದರೂ ಒಂದು ಚಪಾತಿ ತಿಂತಿರ್ತಾರೆ ಅನ್ನೋದಕ್ಕೆ ನಾ ಮಾಡೇನಷ್ಟು. ಆಪ್ಷನಲ್ ಅದ, ಅನ್ನ ಹುಳಿ ಇದ್ದಾಗ ಬೇಕಾದ್ರೆ ಮಾಡ್ಬೋದು, ಇಲ್ಲ ಬಿಡ್ಬೋದು, ಅದು ಹೆವಿ ಆಗಿಬಿಡ್ತದೆ. ಈಗ ನೋಡಿರಿ ಸೂಪರ್ ಆಗ್ಯದ. ಇದಕ್ಕೆ ಮೇಲೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಹುಳಿ, ಬಿಸಿ ಬಿಸಿ ಚಪಾತಿ. ಈ ಥಂಡಿ ಇತ್ತು, ಇವತ್ತಂತೂ ಮಳೆ ಆಗಿತ್ತು ರೀ. ಈ ಟೈಮ್ನಾಗ ಈ ರೀತಿ ಊಟ ಇತ್ತಂದ್ರೆ ಏನು ಕೇಳ್ತೀರಿ, ಸೂಪರಾಗಿರ್ತದೆ ರೀ. ಅಡುಗೆ ಕೂಡ ಸೂಪರಾಗಿತ್ತು, ಊಟ ಕೂಡ ಸೂಪರಾಗಿತ್ತು. ಮತ್ತು ನಾನು ನಿಮಗೆ ಇದೇ ಸ್ಫೂರ್ತಿಯೊಂದಿಗೆ ಇನ್ನೊಂದು ಹೊಸ ಅಡುಗೆ ತೊಗೊಂಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನಂತ. ನಮಸ್ಕಾರ.